ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ಬನ್ನಿ ನೋಡೋಣ. ಈ ಒಂದು ಊಟಿಯಲ್ಲಿರ್ತಕ್ಕಂಥ ಒಂದು ಟೀ ಫ್ಯಾಕ್ಟ್ರಿನ ನೋಡ್ತಾ ಇದ್ದೀರಾ. ಫ್ರೀಯಾಗಿ ನಿಮಗೆ ಒಂದು ವಿಸಿಟ್ ಹಾಕ್ಸ್ತೀನಿ. ಟೀ ಕುಡಿತಾ ಇದ್ದೀರಾ ಎಲ್ಲರೂ, ಆದರೆ ಟೀ ಹೇಗೆ ಬರುತ್ತೆ ಅಂದರೆ, ಟೀ ಮೀನ್ಸ್ ಟೀ ಪೌಡ್ರ್ ಹೇಗೆ ಬರುತ್ತೆ, ಟೀ ಪೌಡ್ರ್ ಹೇಗೆ ಹೇಗೆ ಆ ಎಲೆಗಳನ್ನ ಕಷ್ಟ ಬಿದ್ದು ಎಲ್ಲ ರೈತರುಗಳು ಬೆಳೆದು, ಸೇಮ್ ಹೇಗೆ ರೇಷ್ಮೆ ರಾಮನಗರದಲ್ಲಿ ರೇಷ್ಮೆ ಹೇಗೆ ಫೇಮಸ್ಸೋ ಹಾಗೆ ಈ ಊಟಿಯಲ್ಲಿ ಈ ಒಂದು ಟೀ ಫ್ಯಾಕ್ಟ್ರಿ ಫೇಮಸ್ ಆಗಿದೆ. ಆದರೆ ಊಟಿಗೆ ಹೋಗೋರು ಯಾರೂ ನೋಡಲ್ಲ. ಬನ್ನಿ ನೋಡ್ಕೊಬರೋಣ. ನೋಡಿ, ಈ ಮಿಷಿನ್ ಬಂದು ಸುಮಾರು 200 ಇಯರ್ಸ್ ಬ್ಯಾಕ್, ಅಂದರೆ ಈ ಮಿಷಿನು ಬ್ರಿಟಿಷ್ನವ್ರ ಕಾಲದಲ್ಲೇ ಬಂದಿದೆ. ಇದನ್ನ ಕ್ರಷ್ ಮಾಡಿ, ಎಲೆಗಳನ್ನ ಕ್ರಷ್ ಮಾಡಿ ಡ್ರೈ ಮಾಡಿ ಪುಡಿ ಮಾಡ್ತಾಯಿತ್ತು. ಬನ್ನಿ ನೋಡೋಣ. ಬೇರೆ ಬೇರೆ ಎಲ್ಲ ರೀತಿಯ ಅವಶ್ಯಕತೆ ಇಲ್ಲದಿರೋ ವೀಡಿಯೋಗಳನ್ನ ಸ್ಕ್ರೋಲ್ ಮಾಡ್ಕೊಂಡು ಕೂತ್ಕೊತೀರಾ, ಬಟ್ ನೋಡಿ, ಇದು ನಿಮಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ, ಚಿಕ್ಕ ಮಕ್ಳಿಗೂ ಕೂಡ ವೀಡಿಯೋ ಇಂಪಾರ್ಟೆಂಟ್. ಯಾಕೆ ಅಂದರೆ ನೋಡಿ, ಪ್ರತಿಯೊಂದು ಎಲೆಗಳನ್ನ ರೈತರುಗಳು ಕಲೆಕ್ಟ್ ಮಾಡ್ಕೊಬಂದು ಆ ಟೀ ತೋಟದಲ್ಲಿ ಇದನ್ನು ಸೇಮ್ ಹೇಗೆ ರೇಷ್ಮೆ ಥರ ಒಣಗಿಸ್ತಾರೆ, ರೇಷ್ಮೆ ಹೇಗೆ ಬರುತ್ತೆ ನಮಗೆ, ಆ ಥರ ಈ ಒಂದು ಟೀ ಪೌಡ್ರ್ ಸಿಗಬೇಕು ಅಂದರೆ ನಮಗೆ ನೋಡಿ, ಎಲೆಗಳು ಬಂದು ಅದನ್ನ ಡ್ರೈ ಮಾಡಿ ಒಂದು ಕಡೆ ಹಾಕಿ ಅದನ್ನು ಕ್ರಷ್ ಮಾಡ್ತಾರೆ. ಕ್ರಷ್ ಮಾಡಿ ಅದು ಪ್ರತಿಯೊಂದು ಎಲೆನೂ ಕೂಡ ಕ್ರಷ್ ಮಾಡ್ತಾರೆ. ಅಂದರೆ ನೋಡಿ, ಮಷಿನ್ಸ್ಗಳೆಲ್ಲ ಹೇಗೆ ಹೇಗೆ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಕ್ರಷ್ ಮಾಡ್ತಾರೆ ನೋಡಿ. ನೋಡ್ಕೊಳ್ತಾ ಬನ್ನಿ, ನಾನು ಹಾಗೆ ಹೇಳ್ತಾ ಹೋಗ್ತೀನಿ ನೋಡಿ. ಸೊ ಈ ಒಂದು ವಿಡಿಯೋದಲ್ಲಿ ನಿಮಗೆ ಟೀ ಪೌಡ್ರು ಕೊನೆಗೆ ಟೀ ಅಲ್ಲಿ ಟೀ ಕೊಡ್ತಾರೆ, ಕೊನೆಗೆ ಲಾಸ್ಟಲ್ಲಿ ಆ ಏಲಕ್ಕಿ ಪೌಡ್ರು ಟೀ ಹಾಕಿ ಟೀ ಕೊಡ್ತಾರೆ, ತುಂಬ ಚೆನ್ನಾಗಿತ್ತು. ನೋಡಿ, ಈಗ ಇಲ್ಲೇನಾಗ್ತಾಯಿದೆ ನೋಡಿ, ಎಲೆಗಳೆಲ್ಲ ಒಂದು ಕಡೆ ಕ್ರಷ್ ಆಗಿ ನೋಡಿ, ಆ ಎಲೆಗಳೆಲ್ಲ ಒಂದು ಕಡೆ ಹೋಗಿ ಕಲೆಕ್ಟ್ ಆಗುತ್ತೆ. ಇದು ಮೇಲ್ಗಡೆ ಫಸ್ಟ್ ಫ್ಲೋರು, ಇದರಿಂದ ಕೆಳಗಡೆ ಗ್ರೌಂಡ್ ಫ್ಲೋರ್ ಹೋಗುತ್ತೆ. ಎಲ್ಲ ಎಲೆಗಳು ಗ್ರೌಂಡ್ ಫ್ಲೋರಲ್ಲಿ ನೋಡಿ ಮಿಷಿನ್ಸ್ ಇದೆ. ಅಲ್ಲಿ ಆ ಮಷಿನ್ಸ್ಗಳು ಏನು ಮಾಡ್ತಾಯಿದೆ ನೋಡಿ, ಆ ಗ್ರೀನರಿಲಿ ಮಾಯಿಶ್ಚರ್ ಕಾಂಟೆಂಟ್ ಇರುತ್ತೆ, ಅಂದ್ರೆ ತೇವಾಂಶ, ಅದನ್ನು ಫಸ್ಟು ರಿಮೂವ್ ಮಾಡೋದಕ್ಕೆ ರಿಮೂವ್ ಮಾಡ್ತಾರೆ. ಆದಷ್ಟು ರಿಮೂವ್ ಮಾಡಿ ಅದಕ್ಕೆ ಏರ್ ಬ್ಲೋ ಮಾಡಿ ಅದನ್ನು ಕನ್ವೇಯರ್ಗಳ ಮೂಲಕ ಪಾಸ್ ಮಾಡ್ತಾರೆ. ಕನ್ವೇಯರ್ ಮುಖಾಂತರನೇ ಎಲ್ಲ ಪಾಸ್ ಆಗ್ತದೆ ನೋಡಿ. ಆ ಬೆಲ್ಟ್ ಕನ್ವೇಯರ್ಸ್ಗಳು ಹೋಗ್ತಾ ಇದೆ. ಅಲ್ಲಿಂದ ಏನಾಗುತ್ತೆ, ಆ ಎಲೆಗಳೆಲ್ಲ ಕಲೆಕ್ಟಾಗಿ ಒಂದು ಕಡೆ ಕಲೆಕ್ಟ್ ಆಗುತ್ತೆ. ಅಂದರೆ ಅಲ್ಲಲ್ಲೇ ಆ ಸ್ಟೇಜ್ಗಳಲ್ಲಿ ಒಂದೊಂದು ಪ್ರೊಸೆಸನ್ನು ಮಾಡ್ತಾರೆ. ಅಂದರೆ ಮೊದಲು ಎಲೆಗಳನ್ನ ಕಲೆಕ್ಟ್ ಮಾಡಿ ಒಣಗಿಸಿ ಮತ್ತೆ ಅದಕ್ಕೆ ಪೌಡ್ರ್ ರೂಪ, ಪೌಡ್ರ್ ಟೈಪ್ ಆಗುತ್ತೆ. ಆ ಪೌಡ್ರು ಟೈಪ್ನ ನೆಕ್ಸ್ಟ್ ಏನು ಮಾಡ್ತಾರೆ, ಅದು ಸ್ಟಿನಿ ಪೌಡ್ರ್ ಅಂತಾರೆ. ಆ ಎಲೆಗಳು ಕಟ್ಟಾಗಬೇಕು, ಕಟ್ಟಾಗಿ ಅದು ಪುಡಿ ಆಗಬೇಕು. ಪುಡಿಯಾಗಿ ನೋಡಿ, ಇದೊಂದು ಚೇಂಬರಲ್ಲಿ, ಆ ಚೇಂಬರ್ ಮುಖಾಂತರ ಅದನ್ನು ಮತ್ತೆ ರೊಟೇಟ್ ಮಾಡ್ತಾರೆ. ಚೇಂಬರಲ್ಲಿ ರೊಟೇಟ್ ಆದಾಗ ಏನಾಗುತ್ತೆ, ಅದೆಲ್ಲ ಮಿಕ್ಸ್ ಆಗುತ್ತೆ. ಆ ಮಿಕ್ಸಾಗಿ ಏನಾಗುತ್ತೆ, ಆ ಸ್ಮೆಲ್ಲಿಗೆ ಮತ್ತು ಮಾಯಿಶ್ಚರ್, ಮತ್ತೆ ಮಾಯಿಶ್ಚರ್ ಮಾಡ್ತಾರೆ, ಸ್ಮೆಲ್ ಬರುತ್ತೆ. ಏನು ಸ್ಮೆಲ್ ಅಂದರೆ ಮೀನ್ಸ್ ಅಲ್ಲೇ ಸ್ಮೆಲ್ ಇರುತ್ತೆ ಎಲೆಯಲ್ಲೇ, ಅಂದರೆ ಡಿಫ್ರೆಂಟ್ ಏನು ಹೇಳ್ತಾರೆ, ತೇವಾಂಶನ ರಿಮೂವ್ ಮಾಡಬೇಕು. ರಿಮೂವ್ ಮಾಡಿ ಒಂದು ಕಡೆ ಕಲೆಕ್ಟ್ ಮಾಡಬೇಕು.
ಇದಕ್ಕೆಲ್ಲ ನೋಡಿ, ಈಗ ನೋಡಿ ನಂಬರ್ ಆಫ್ ಬೆಲ್ಟ್ಸ್ ಕನ್ವೇಯರ್ಗಳು ಬಂದು ಇಲ್ಲಿ ಏನಾಗುತ್ತೆ, ಪೌಡ್ರ್ ರೂಪದಲ್ಲಿ ಕಲೆಕ್ಟ್ ಆಗಬೇಕು ಫುಲ್ಲು. ಅದೇನಾಗುತ್ತೆ, ನೀವು ಫಾರ್ ಎಕ್ಸಾಂಪಲ್ ಟೀ ಪೌಡ್ರ್ ಪ್ಯಾಕಲ್ಲಿ ನಿಮಗೆ ಒಂದು ತಿಂಗಳು, 6 ತಿಂಗಳವರೆಗೂ ಕೂಡ ನೀವು ಶೇಖರಣೆ ಮಾಡ್ತೀರಾ. ಆ ಪೌಡ್ರು ಅದರಲ್ಲಿ ಸ್ವಲ್ಪನೂ ಮಾಯ್ಶ್ಚರ್ ಇರಬಾರ್ದು, ಇದ್ದರೆ ಅದು ಹೋಗ್ಬಿಡುತ್ತೆ. ಮತ್ತು ನೋಡಿ, ಪ್ಯಾಕೇಜ್ ರೂಪದಲ್ಲಿ ನಿಮ್ಮ ಫೈನಲ್ ಪ್ಯಾಕೇಜ್ ಬರಬೇಕು ಅಂದರೆ ಈ ಥರ ಬರುತ್ತೆ. ಅಲ್ಲಿ ಎಲ್ಲ ನೋಡಿ ಟೀ ಕುಡಿತಾ ಇದ್ದಾರೆ. ಅಂದರೆ ಅಲ್ಲೇ ಪ್ರೊಡ್ಯೂಸ್ ಆದಂಥ ಟೀ ಪೌಡ್ರಿಂದ ಟೀ ಮಾಡಿ ನಮಗೆ ಕೊಡ್ತಾರೆ. ಅಂದರೆ ಡಿಫ್ರೆಂಟ್ ಫ್ಲೇವರ್ಗಳನ್ನ,
ಓಕೆ, ಫ್ಲೇವರ್ಗಳು ತುಂಬ ಇದೆ, ಅದರಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೋದು, ಅಲ್ಲೇ ಕೂಡ ಪರ್ಚೇಸ್ ಮಾಡ್ಬೋದು. ಹಾಗೆ ಫ್ರೆಂಡ್ಸ್, ಇದ್ಯಾವ ಪ್ಲೇಸ್ ಅಂತ ನೀವು ಹೇಳ್ತೀರಾ, ಕಮೆಂಟ್ ಮಾಡ್ತೀರಾ ಇದ್ಯಾವ ಪ್ಲೇಸ್ ಅಂತ? ಊಟಿಲೇ ಇದೆ. ಯಾರೆಲ್ಲ ಹೋಗಿದ್ದೀರಾ, ನೋಡಿದ್ದೀರಾ, ಕಮೆಂಟ್ ಮಾಡಿ. ನಾನು ಕೂಡ ಕಮೆಂಟ್ ಬಾಕ್ಸಲ್ಲಿ ಆನ್ಸರ್ ಮಾಡ್ತೀನಿ. Thank you for watching.